ವಿಜಿ ಬೇಜಾರಲ್ಲಿ ಗೀತಾ ಹತ್ರ ಹೇಳ್ತಾನೆ, ಕಾರಿನಲ್ಲಿ ಕೂತ್ಕೊಂಡು ಹೇಳ್ತಾನೆ, ಗೀತಾ ನೀನು ಮನೆಗೆ ಹೋಗು, ನಾನು ಆ ಪಾಪಿಗಳನ್ನು ಸಾಯಿಸಿ ಬರ್ತೇನೆ. ಆ ವೈಜಯಂತಿ ಮತ್ತು ಭಾನುಮತಿ ಈಗ ಸೆಲೆಬ್ರೇಷನ್ ಮಾಡ್ತಾ ಇರ್ಬೋದು, ನಾನಂತೂ ಅವರನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಗೀತಾ ಹೇಳ್ತಾಳೆ, ಇದೇನು ವಿಜಿ ನೀನೊಬ್ಬನೇ ಹೋಗ್ತಾ ಇದೀಯಾ, ನಾನು ಕೂಡ ನಿನ್ನ ಜೊತೆ ಬರ್ತೇನೆ. ಅದಕ್ಕೆ ವಿಜಯ್ ಹೇಳ್ತಾನೆ, ಸತ್ತಿರೋದು ನನ್ನ ಅಮ್ಮ ಗೀತಾ ಅಂತ ಹೇಳ್ತಾನೆ. ಅದಕ್ಕೆ ಗೀತಾ ಹೇಳ್ತಾಳೆ, ಅವರು ನಿಮ್ಗೆ ಮಾತ್ರ ಅಮ್ಮ ಅಲ್ಲ, ನನಗೆ ಅತ್ತೆ ಕೂಡ. ನಿನಗೆ ಎಷ್ಟು ಸೇಡಿದೆಯೋ ಅವ್ರ ಮೇಲೆ ನನಗೂ ಅಷ್ಟೇ ಸೇಡಿದೆ. ಆ ಪಾಪಿಗಳಿಂದ ಅತ್ತೆನ ಉಳಿಸ್ಕೊಳ್ಳೋಕ್ಕಾಗ್ಲಿಲ್ವಲ್ಲ ಅನ್ನೋ ನೋವು ನನಗೆ ಕೂಡ ಇದೆ. ನಾನು ಕೂಡ ನಿನ್ನ ಜೊತೆ ಬರ್ತೇನೆ. ನಿನ್ನ ಜೊತೆ ನಾನು ಪ್ರೀತಿಲಿ ಮಾತ್ರ ಜೊತೆ ಆಗಿರೋದಲ್ಲ, ನಿನ್ನ ನೋವಿನಲ್ಲಿ ನಿನ್ನ ಕಷ್ಟದಲ್ಲಿ ಪ್ರತಿಯೊಂದರಲ್ಲೂ ನನಗೆ ಪಾಲಿದೆ. ನಾನು ಬರ್ತೀನಿ, ಸಾಯೋದಾದರೆ ಒಟ್ಟಿಗೆ ಸಾಯೋಣ ಅಂತ ಗೀತಾ ಕೂಡ ಬೇಜಾರಲ್ಲಿ ಹೇಳ್ತಾಳೆ. ಮತ್ತು ಇಲ್ಲಿ ಇನ್ನೊಂದು ಕಡೆ ವೈಜಯಂತಿ ಮತ್ತು ಅವಳ ಸ್ನೇಹಿತೆ ಸುಧಾರಾಣಿ ಸತ್ತಿರೋದ್ರ ಬಗ್ಗೆ ಸೆಲೆಬ್ರೇಷನ್ಗೆ ರೆಡಿಯಾಗಿರ್ತಾರೆ. ಮತ್ತೆ ವೈಜಯಂತಿ ಅಕ್ಕ ಭಾನುಮತಿಗೆ ಫೋನ್ ಮಾಡಿ ಹೇಳ್ತಾಳೆ, ಅಕ್ಕ ನೀನು ಎಲ್ಲಿದ್ದೀಯಾ? ನಮ್ಮ ನೀವು ಮೊದಲು ಟಿ ವಿ ಆನ್ ಮಾಡು, ನಮ್ಮ ವೈರಿ ಸುಧಾರಾಣಿ ಸತ್ತಿದ್ದಾಳೆ, ಆದರೆ ಸಾಯಿಸಿದ್ ನಾವಲ್ಲ, ಯಾವುದೋ ಸೈಕೋ ಕಿಲ್ಲರ್ ಸಾಯಿಸಿದ್ದು. ಯಾರೇ ಸಾಯಿಸಿದ್ರು ಸತ್ತಿರೋದು ನಮ್ಮ ಶತ್ರು ಅಲ್ವಾ, ಅದಕ್ಕೆ ಸೆಲೆಬ್ರೇಷನ್ ಮಾಡಬೇಕು, ನೀನು ಕೂಡಲೇ ಇಲ್ಲಿಗೆ ಬಾ ಅಂತ ಹೇಳ್ತಾಳೆ. ಅದಕ್ಕೆ ಭಾನುಮತಿ ನಾನೀಗಲೇ ಬರ್ತೇನೆ ಅಂತ ಹೇಳ್ತಾಳೆ.